ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to RP Kannada channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರವಾಸದ ವಿಡಿಯೋ ಕಂಟಿನ್ಯೂಟಿ ಹಾಕ್ತಾಯಿದ್ದೀನಿ ನಾನು. ನೆಕ್ಸ್ಟ್ ಎಲ್ಲೆಲ್ಲಿ ಹೋಗಿದ್ವಿ, ಏನು ಅದೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ನಾವು ಬೇಲೂರು ನೋಡಾದಮೇಲೆ, ಬೇಲೂರು ನೋಡಿಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಹೊರನಾಡಿಗೆ ಹೋಗ್ತಾಯಿದ್ದೀವಿ ಈಗ. ನೋಡಿ, ಸನ್ಸೆಟ್ ಕಾಣಿಸ್ತಾಯಿತ್ತು, ಹಂಗೆ ವಿಡಿಯೋ ತೊಗೊಂಡೆ. ಹೊರನಾಡು ರೀಚ್ ಆಗ್ತಾಯಿದ್ದೀವಿ. ಕತ್ಲಾಗೇ ಬಿಡ್ತು, ತುಂಬ ಬೇಗ ಕತ್ಲಾಗೋಯ್ತು. ನೋಡಿ, ನಮಗೆ ಕತ್ಲಾಗ್ತಾ ಆಗ್ತಾ ಅಲ್ಲಿ ಏನು ಗ್ರೀನರಿ ನಾವು ಎಂಜಾಯ್ ಮಾಡೋಕ್ಕೆ ಆಗಲಿಲ್ಲ. ಫೈನಲಿ ನಾವು ಬಂದ್ವಿ, ರೀಚ್ ಆದ್ವಿ ಹೊರನಾಡಿಗೆ. ನೈಟ್ 8 ಗಂಟೆ ಆಗಿತ್ತು. ನೆಕ್ಸ್ಟ್ ಅಲ್ಲಿ ರೂಮ್ ಮಾಡಿ, ದೇವಸ್ಥಾನ ಇದೆಯಲ್ಲ, ಅದರ ಹಿಂಭಾಗ ರೂಮ್ ಮಾಡಿದ್ವಿ. ನೋಡಿ, ನಮ್ಮಪ್ಪ ಲಗೇಜ್ ಎಲ್ಲ ತೊಗೊಂಡೋಗ್ತಾ ಇದ್ದಾರೆ. ನೋಡಿ, ಇಲ್ಲಿ ಒಂದು ಪಿಕ್ ತೊಗೊಂಡೆ. ಅನ್ನಪೂರ್ಣೇಶ್ವರಿ ಅಮ್ಮನವರು ನೋಡಿ ಇಲ್ಲಿ ನಾವು ಹೋಗ್ತಾನೆ ಕಾಣಿಸಿದ್ರು, ದರ್ಶನ ಕೊಟ್ಟರು ಅಮ್ಮನವರು. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಹೋದ್ವಿ. ರೂಮ್ಗೆ ಹೋಗಿ ಬ್ಯಾಗೆಲ್ಲ ಇಟ್ಟು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಮತ್ತೆ ದರ್ಶನಕ್ಕೆ ಹೋದ್ವಿ. ದರ್ಶನಕ್ಕೆ ಹೋಗಿ ಅಮ್ಮನವ್ರನ್ನ ದರ್ಶನ ಮಾಡಿಕೊಂಡು ಮತ್ತೆ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ರೂಮಿಗೆ ವಾಪಸ್ ಬಂದ್ವಿ. ಬಂದು ಬೆಳಗ್ಗೆ ಬೇಗ ಏಳಬೇಕಾಗಿತ್ತು, ತುಂಬ ಬೇಗ. ನೋಡಿ, ಈಗ ಊಟಕ್ಕೆ ಹೋಗ್ತಾಯಿದ್ದೀವಿ ದರ್ಶನ ಮಾಡಿಕೊಂಡು. ಬೆಳಗ್ಗೆನೂ ಒಂದು ಸತಿ ದರ್ಶನ ಮಾಡಿದ್ವಿ. ಬೆಳಗ್ಗೆ 5 ಗಂಟೆಗೆ ಎದ್ವಿ. 5 ಗಂಟೆಗೆ ನೋಡಿ ಎದ್ದು ಫ್ರೆಶ್ ಅಪ್ ಆಗಿ, ನೋಡಿ, ಇದು 6 ಗಂಟೆಗೆ ತೋರಿಸ್ತಾ ವಿಡಿಯೋ ಮಾಡಿದೆ. ಹೊರನಾಡಲ್ಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆನೇ ಹೊರನಾಡಲ್ಲಿ 6 ಗಂಟೆಗೆ ಆ ವ್ಯೂ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ ನಮಗೆ. ಯಾವ ಕಡೆ ನೋಡಿದ್ರೂ ಗ್ರೀನರಿ, ಕಾಡಿನ ಮಧ್ಯ ಇದೆ ದೇವಸ್ಥಾನ. ನೋಡಿ, ಬೆಳಗ್ಗೆ 6 ಗಂಟೆಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹೊರನಾಡು. ನಮಗೆ ಯಾವಾಗಲೂ ಹೋದ್ರೂ ನಾವು ಒಂದು ನೈಟಲ್ಲಿ ಇದ್ಬಿಟ್ಟೇ ಬರೋದು ನಾವು. ಹೊರನಾಡು ಅಮ್ಮನವರ ಸನ್ನಿಧಿ ಹೆಣ್ಮಕ್ಳಿಗೆ ತವರು ಮನೆ ಇರೋ ಹಾಗಂತೆ ಅದು. ಹೋದರೆ ಒನ್ ನೈಟಲ್ಲಿ ಇದ್ಬಿಟ್ಟು ಬೆಳಗ್ಗೆ ಎದ್ದು ಅಮ್ಮನವರ ದರ್ಶನ ಮಾಡಿಕೊಂಡು ಅಲ್ಲಿ ಬಳೆ ತೊಡಿಸ್ಕೊಂಡು ಬರಬೇಕಂತೆ ನಾವು, ಹಂಗಂತ ಹೇಳ್ತಾರೆ ದೊಡ್ಡವರು. ಹೊರನಾಡಲ್ಲಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬೆಳಗಿನ ಜಾವ. ಆಮೇಲೆ ಅಮ್ಮನವರ ದರ್ಶನ ಮಾಡಿಕೊಂಡು ನಾವು ತಿಂಡಿ ಮಾಡೋಕ್ಕೆ ಅಂತ ಹೊರಟ್ವಿ. ಅಲ್ಲಿ ಹೋಗಿ ತಿಂಡಿ ತಿಂದ್ಕೊಂಡು ಇಡ್ಲಿ ತಿಂದ್ವಿ. ಅದು ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಅಲ್ಲಿ ತಿಂಡಿ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ. ಇನ್ನೂ ತುಂಬ ಪ್ಲೇಸಸ್ ಕವರ್ ಮಾಡಬೇಕಿತ್ತು. ನೋಡಿ, ಫೈನಲ್ಲಿ ಒಂದು ಅಮ್ಮನವ್ರಿಗೆ ನಮಸ್ಕಾರ ಹಾಕಿ ಅಲ್ಲಿಂದ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಮಗೆ ಹೊರನಾಡಿಂದ ಬರೋಕ್ಕೆ ಇಷ್ಟ ಇರಲ್ಲ, ಅಲ್ಲಿ ವ್ಯೂ ಅಷ್ಟು ಚೆನ್ನಾಗಿರುತ್ತೆ. ಏನೋ ಗೊತ್ತಿಲ್ಲ, ತುಂಬ ಒಂಥರ ಮನ್ಸಿಗೆ ಸಮಾಧಾನ ಅನಿಸುತ್ತೆ ಹೊರನಾಡಲ್ಲಿ. ಅದಾದಮೇಲೆ ನೆಕ್ಸ್ಟು ಧರ್ಮಸ್ಥಳದಲ್ಲೂ ಹಾಗೆ ಪೀಸ್ ಆಫ್ ಮೈಂಡ್ ಅನಿಸುತ್ತೆ ನಮಗೆ ಧರ್ಮಸ್ಥಳ ದರ್ಶನ ಮಾಡೋಕ್ಕೆ. ಅಲ್ಲೂ ತುಂಬ ಇಷ್ಟ. ನೋಡಿ, ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಮಗೆ ನೈಟು ಬರುವಾಗ ಗ್ರೀನರಿ ನಮಗೆ ಕಾಣಿಸ್ಲಿಲ್ಲ, ಕತ್ಲಾಗಿ ಹೋಗ್ಬಿಡ್ತು ಘಾಟ್ ಸೆಕ್ಷನಲ್ಲಿ. ಬಟ್ ಬೆಳಗ್ಗೆ ನಾವು ಎಂಜಾಯ್ ಮಾಡಿದ್ವಿ. ಬೆಳಗ್ಗೆ ಚೆನ್ನಾಗಿತ್ತು. ನಾವು ಯಾವಾಗಲೂ ಬೆಂಗಳೂರಲ್ಲಿ ಪೊಲ್ಯೂಷನ್ ಮಧ್ಯ ಇದ್ದು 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 ತುಂಬ ಬೋರ್ ಅನ್ನಿಸ್ತಿರತ್ತೆ. ನೋಡಿ, ಈ ಥರ ಅಪರೂಪಕ್ಕೆ ಗ್ರೀನರಿ ನೋಡಿದಾಗ ಮನಸ್ಸಿಗೆ ಎಷ್ಟು ಹಿತ ಅನಿಸುತ್ತೆ. ನೋಡಿ, ಇದೊಂದು ವ್ಯೂ ಪಾಯಿಂಟು. ಇಲ್ಲಿ ನಮ್ಮ ಮನೆಯವರು ಕಾರ್ ನಿಲ್ಲಿಸಿದ್ರು, ಇಲ್ಲಿ ಏನಾದ್ರು ಸೆಲ್ಫಿ ತೆಕ್ಕೊಳ್ಳೋದಾದರೆ ಬೇಗ ತೆಕ್ಕೋಬೇಕು ಅಂತ. ಸರಿ ಆಯಿತು, ಬೇಗ ಬೇಗ ತೆಕ್ಕೊಂಬಿಡ್ತೀವಿ ಅಂದ್ಬಿಟ್ಟು ಸೆಲ್ಫಿ ವೀಡಿಯೋ ಎಲ್ಲ ತೆಕ್ಕೊಂಡೆ ನಾನು.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ ಬರೀ ನೀರು ಹರಿಯೋ ಸೌಂಡ್ ಮಾತ್ರ ಕೇಳಿಸ್ತಾ ಇತ್ತು, ಇನ್ನೇನು ಸೌಂಡೇ ಇರಲಿಲ್ಲ ಅಲ್ಲಿ. ಬರೀ ಹಕ್ಕಿ ಪಕ್ಷಿಗಳ ಸೌಂಡು. ಅದಾದಮೇಲೆ ಮತ್ತೆ ಅಲ್ಲಿಂದ ಹೊರಟ್ವಿ, ಸೆಲ್ಫಿ ವಿಡಿಯೋಸ್ ಎಲ್ಲ ತಗೊಂಡು. ನೆಕ್ಸ್ಟ್ ಈಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ತುಂಬ ದಿವಸ ಆಗ್ಬಿಟ್ಟಿತ್ತು ನಾವು ಹೋಗಿ, 2 ವರ್ಷ ಆಗ್ಬಿಟ್ಟಿತ್ತು. ನಾವು ಯಾವಾಗಲೂ ವರ್ಷಕ್ಕೊಂದು ಸಾರಿ ಹೋಗ್ತಾ ಇರ್ತೀವಿ. ನೋಡಿ ಮನೆಯಿಂದ ಮಾಡ್ಕೊಂಡು ಹೋಗಿದ್ದೆ ಚಕ್ಲಿ. ನನ್ನ ಮಗ ತಿನ್ನೋಕೆ ಏನಾದರೂ ಕೊಡು ಅಂತಿದ್ದ, ಚಕ್ಲಿ ಓಪನ್ ಮಾಡಿಕೊಟ್ಟೆ. 2 ದಿವಸ ಇದೆ ಸ್ನ್ಯಾಕ್ಸ್ ಅವ್ರಿಗೆ. ಬೆಳಗ್ಗೆ ತಿಂಡಿ ಬೇಗ ತಿಂದಿದ್ವಲ್ಲ, ಹಶ್ವಾಗ್ತಾಯಿತ್ತು. ನೋಡಿ ನಾವು ಫೈನಲಿ ಬಂದ್ವಿ ಶೃಂಗೇರಿಗೆ. ಶೃಂಗೇರಿ ಶಾರದಾಂಬ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಈಗ. ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಶೃಂಗೇರಿಲಿ ಅಲ್ಲೇ ಅಮ್ಮನವರ ಪ್ರಸಾದ ಊಟ ಮಾಡಿದ್ವಿ. ಅದಾದಮೇಲೆ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಬರುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.